ಹಾಯ್ ಎಲ್ಲರಿಗೆ ನಮಸ್ಕಾರ. ಅತಿ ಸುಲಭವಾಗಿ ಮನ್ಯಾಗ ಅಕ್ಕಿ ಉಪಯೋಗಿಸ್ಕೊಂಡು ಮಸಾಲೆ ಪಡ್ಡು ಹ್ಯಾಗೆ ಮಾಡೋದಂತ ನೋಡೋಣ್ರಿ. ಪೂರ್ತಿ ವಿಡಿಯೋ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈಗ ಮಾಡೋ ವಿಧಾನ ಹೇಗಂತ ನೋಡೋಣ. ನೋಡಿರಿ, ಒಂದು ಕಪ್ಪು ರೇಷನ್ ಅಕ್ಕಿ ತೊಗೊಂಡನಿ, ಅರ್ಧ ಕಪ್ಪು ಉದ್ದಿನಬೇಳೆ ತೊಗೊಂಡನಿ, ಒಂದು ಸ್ಪೂನು ಮೆಂತ್ಯಕಾಳು ಹಾಕ್ಯಂಡನಿ. ಈಗ ಇವನ್ ಮೂರು ಸಲ ಇವನ್ ಮೂರು ಸಲ ತೊಳ್ಕೊಂಬರ್ತೇನೆ ರೀ. ತೊಳ್ಕೊಂಬಂದು ಇವನ್ ಬೇರೆ ನೆನೆ ಇಡ್ತಾನೆ, ಇವನ್ ಬೇರೆ ನೆನೆ ಇಡ್ತಾನೆ ರೀ. 8 ತಾಸು ನೆನಿಬೇಕು ರೀ. ಬೆಳಗ್ಗೆ ನೆನೆ ಇಟ್ರೆ ರಾತ್ರಿ ರುಬ್ಬಿ ಬೆಳಗ್ಗೆ ಮತ್ತು ನಾಳೆ ಮರುದಿನ ಬೆಳಗ್ಗೆ ಮಸಾಲೆ ಪಡ್ಡು ಮಾಡೋದು ಹೇಗಂತ ನೋಡೋಣ ರೀ. ನೋಡಿರಿ, ಈ ತೊಳ್ಕೊಂಬಂದನಿ. ತೊಳ್ಕೊಂಬಂದು ಮುಳುಗಷ್ಟು ನೀರು ಹಾಕಿಟ್ಟನಿ. ಈಗ ಮುಚ್ಚಿಟ್ಬಿಡೋಣ ರೀ. ಈಗ ಬೆಳಗ್ಗೆ ನಾ ರೆಡಿ ಮಾಡಿಟ್ಟೇನಿ ರೀ. ತೊಳ್ಕೊಂಡೆಲ್ಲ ರೆಡಿ ಮಾಡಿಟ್ಟೇನಿ. ಸಾಯಂಕಾಲ ಮಿಕ್ಸರ್ ಹೊಡೆದು ತೋರಿಸ್ತೇನೆ ರೀ. ನೋಡಿರಿ, ಬೆಳಗ್ಗೆ ನೆನೆ ಇಟ್ಟಿದ್ವಲ್ಲ ರೀ, ಈಗ ಸಾಯಂಕಾಲ ಆಗೈತೆ ರೀ. ಈಗ ಮಿಕ್ಸರ್ ಹಾಕ್ತೀನಿ ನೋಡಿರಿ. ಇವನಿಷ್ಟು ಕೈಯಾಡಿ ನೀರು ತೆಗಿಬೇಕು ರೀ ಇವನು. ನೋಡಿರಿ ನೋಡಿರಿ, ಅಕ್ಕಿ ಹೆಂಗೆ ಹೋಗಿ ಬಂದವು. ಇವನಷ್ಟು ಹಿಂಗೆ ಕೈಯಾಡಿ ನೀರು ಬಸಿಬೇಕು ರೀ. ಇವನು ಈ ಥರ ಕೈಯಾಡಿ ನೀರು ಬಸಿಬೇಕು ರೀ. ನೋಡಿರಿ, ನೀರು ಓಸು ಬಸ್ತೇನೆ ರೀ. ಈಗ ನಾ ಬೇರೆ ಬೇರೆ ನೆನೆ ಇಟ್ಟೀನಿ. ನೀವು ಇದ್ರಾಗ ಮಿಕ್ಸ್ ಆದ್ರೆ ನೆನೆ ಇಡ್ಬೋದು. ನಾ ಹಿಂಗೆ ಮಾಡಿ ಜಾಸ್ತಿ ರೂಢಿ ರೀ ನಮಗೆ, ಹಿಂಗಾಗಿ ಬೇರೆ ಬೇರೆ ಇಟ್ಟೇನಿ ನೋಡಿರಿ. ಉದ್ದಿನ ಬೇಳೆ ಬೇರೆ ಇಟ್ಟೀನಿ, ಅಕ್ಕಿ ಬೇರೆ ಇಟ್ಟೀನಿ. ಅದ್ರಾಗ ಹಾಕಿದ್ರೆ ನಡಿತೈತೆ ರೀ, ಆದ್ರೆ ನಾ ಬೇರೆ ಇಟ್ಟು ಮಾಡೋದು ಜಾಸ್ತಿ ರೀ. ಈಗ ಫಸ್ಟ್ ಉದ್ದಿನ ಬೇಳೆ ರುಬ್ಕೊಂಬರ್ತೇನೆ ರೀ. ಒಂದು ಸ್ವಲ್ಪ ನೀರು ಹಾಕ್ಯಂದು ಸಣ್ಣಗೆ ರುಬ್ಕೊಂಬರ್ಬೇಕು ನೋಡಿರಿ. ಈ ಥರ ಸಣ್ಣಗೆ ರುಬ್ಕೊಂಬಂದೆ ನೋಡಿರಿ ಉದ್ದಿನ ಬೇಳೆ. ಈಗ ಇದನ್ನು ದಬ್ರಿ ಹಾಕ್ಯಂತೀನಿ ನೋಡಿರಿ. ಉದ್ದಿನ ಬೇಳೆದು ಮಿಕ್ಸರ್ ಹೊಡೆದಕ್ಕೆ ಹಾಕೀನಿ. ಈಗ ಅಕ್ಕಿ ರುಬ್ಕೊಂಬಂದು ಹಾಕ್ತೀನಿ ರೀ. ನೋಡಿರಿ, ಸಣ್ಣಗೆ ರುಬ್ಕೊಂಬಂದನಿ ಅಕ್ಕಿನ. ನೋಡಿರಿ, ಈ ಥರ ಸಣ್ಣ ಐತೆ ನೋಡಿರಿ, ಎಷ್ಟು ಸಣ್ಣ ಇರ್ಬೇಕು ರೀ. ಈಗ ಇದೇ ಥರ ಓಟು ಮಿಕ್ಸಿ ಹೊಡ್ಕೊಂಬರ್ತೇನೆ ರೀ. ನೋಡಿರಿ, ಇಷ್ಟು ಮಿಕ್ಸಿ ಹಾಕ್ಕೊಂಬಂದನಿ. ಈಗ ಇದಕ್ಕೆ ತೆಳ್ಳನ ಅವಲಕ್ಕಿನ ನೀರಾಗ ತೋಸಿ ಹಿಂಡಿ ಇವನ್ನ ಮಿಕ್ಸರ್ ಹೊಡ್ಕೊಂತೇನೆ ನೋಡಿರಿ. ಅವಲಕ್ಕಿ ಆದ್ರೆ ದಪ್ಪನ ಅವಲಕ್ಕಿ ಆದ್ರೆ ಹಾಕ್ಬೋದು ರೀ. ಇವನ್ ತೆಳ್ಳನ ಹಾಕ್ಯಾಕತ್ತೇನೆ ರೀ ನಾನು. ತೆಳ್ಳನ ಆದ್ರೆ ಹಾಕ್ಬೋದು, ಇಲ್ಲಪ್ಪ ಇವು ಇಲ್ಲ ಅಂದ್ರೆ ಮಂಡಕ್ಕಿ ಆದ್ರೆ ಹಾಕ್ಬೋದು ರೀ. ಮಂಡಕ್ಕಿ ಆದ್ರೆ ಹಾಕ್ಬೋದು, ಮಂಡಕ್ಕಿನೇ ಇಲ್ಲಪ್ಪ ಅಂದ್ರೆ ಅನ್ನ ಆದ್ರೆ ಹಾಕ್ಬೋದು ರೀ. ಹಿಂಗೆ ಹಾಕಿ ಮಾಡಿದ್ರೆ ಪಡ್ಡಾತು ದೋಸೆ ಆತು ಹಗುರವಾಗಿ ಬರ್ತಾವೆ ರೀ. ಈಗ ಇವನ್ನ ತೊಳ್ಕೊಂಬಂದು ರುಬ್ಕೊಂಬರ್ತೇನೆ ರೀ.
ನೋಡಿರಿ, ಸಣ್ಣಗೆ ರುಬ್ಕೊಂಬಂದ ನೋಡಿರಿ. ನಿಮ್ಗೆ ಕಾಣಿಸ್ತಿರ್ಬೋದು ರೀ ಎಷ್ಟು ಸಣ್ಣಗೈತೆ ಅನ್ನೋದು. ಈಗ ಇದನ್ನು ಒಟ್ಟು ಮಿಕ್ಸ್ ಮಾಡ್ತಾನೆ ರೀ. ನೋಡಿರಿ, ಈಗ ಇದನ್ನು ಈ ಥರ ಮಿಕ್ಸ್ ಮಾಡ್ತೇನೆ ನೋಡಿರಿ. ಈಗ ಇದಕ್ಕೆ ಜಾರ್ ತೊಳೆದ ನೀರು ಹಾಕ್ಯಂತೇನೆ ರೀ. ನೋಡಿರಿ, ಈಗ ಒಟ್ಟು ಮಿಕ್ಸ್ ಮಾಡೇನಿ ರೀ. ಈಗ ಇದನ್ನು ಬಾಯ್ ಕ್ಲೋಸ್ ಮಾಡಿ ಇಟ್ಬಿಡೋಣ ರೀ. ಈಗ ಬೆಳಗ್ಗೆ ಮಸಾಲೆ ಪಡ್ಡು ಮಾಡೋದು ಹೇಗಂತ ತೋರಿಸ್ತೇನೆ ರೀ. ನೋಡಿರಿ, ರಾತ್ರಿ ಮಿಕ್ಸರ್ ಹೊಡೆದಿಟ್ಟವಲ್ಲ ರೀ ಪಡ್ಡಿಂದು. ಈಗ ನೋಡೋಣ ರೀ. ನೋಡಿರಿ, ಎಷ್ಟು ಮಸ್ತ್ ಉಬ್ಬಿ ಬಂದೈತಿ. ನೋಡಿರಿ, ಎಷ್ಟು ಮಸ್ತ್ ಉಬ್ಬಿ ಬಂದೈತಿ. ಈಗ ಇದನ್ನು ಸವಾನೆ ಮಿಕ್ಸ್ ಮಾಡ್ಕೊಂಡು ನಮಗೆ ಎಷ್ಟು ಬೇಕಷ್ಟು ತಗೋಬೇಕ್ರಿ. ಈಗ ಬೌಲಿಗೆ ತಗೊಂತಾನೆ ನೋಡ್ರಿ. ನೋಡಿರಿ, ಎಷ್ಟು ಹಿಟ್ಟು ತಕೊಂಡನಿ ಮಸಾಲೆ ಪಡ್ಡು ಮಾಡೋಕೆ. ಇದನ್ನು ತೆಗೆದು ಇಡೋಣ. ಮತ್ತು ಸಂಜೆಗೆ ಸಾಯಂಕಾಲ ಮತ್ತು ದೋಸೆ ಆದರೂ ಮಾಡ್ಬೋದು ರೀ, ಪಡ್ಡಾದರೂ ಮಾಡ್ಬೋದು. ಈಗ ನಮಗೆ ಎಷ್ಟು ಬೇಕು ಅಷ್ಟು ಮಾಡ್ಕೋಬೇಕು ರೀ. ಈಗ ಇದಕ್ಕೆ ಮಸಾಲೆಗೆ ಏನೇನು ಬೇಕು ಎಲ್ಲ ಹಾಕ್ಯಂದು ಪಡ್ಡು ಮಾಡೋ ವಿಧಾನ ತೋರಿಸ್ತೇನೆ ರೀ. ನೋಡಿರಿ, ಮಸಾಲೆ ಪಡ್ಡು ಮಾಡೋಕೆ ಒಂದು 2 ಸ್ಪೂನು ಎಣ್ಣೆ ಹಾಕೀನಿ. ಈಗ ಒಗ್ಗರಣೆ ಕೊಟ್ಕೊಂತ ನೋಡಿರಿ ಮಸಾಲೆನ. ಈಗ ಸಾಸಿವೆ ಜೀರಿಗೆ ಹಾಕ್ತೀನಿ ನೋಡಿರಿ. ಒಂದು ಸ್ವಲ್ಪ ಕರಿಬೇವು ಹಾಕ್ಯಂತೀನಿ ನೋಡಿರಿ. 2 ಮೆಣ್ಸಿನ್ಕಾಯಿ ಹೆಚ್ಚಿಟ್ಟಣಿ, ಮೆಣ್ಸಿನ್ಕಾಯಿ ಹಾಕ್ಯಂತೀನಿ ನೋಡಿರಿ. ಹಿಂಗೆ ಸಣ್ಣಕ್ಕೆ ಒಂದು ದೊಡ್ಡ ಈರುಳ್ಳಿ ಹೆಚ್ಚೀನಿ ರೀ, ಈರುಳ್ಳಿ ಹಾಕ್ಯಂತೀನಿ ನೋಡಿರಿ. ಈಗ ಒಂದು ಸ್ವಲ್ಪ ಇದನ್ನು ಕೈ ಆಡ್ಬೇಕು.
ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಯಂತ ನೋಡ್ರಿ, ಅಂದ್ರೆ ಈರುಳ್ಳಿ ಲಘು ಬೇಯ್ತವ್ರಿ. ನೋಡ್ರಿ, ಈಗ ಒಂದು ಸ್ವಲ್ಪ ಈರುಳ್ಳಿ ಬೆಂದೈತಿ. ಈಗ ಕೊತ್ತಂಬರಿ ಹಾಕ್ಯಂತ ನೋಡ್ರಿ. ಒಂದು ಸ್ವಲ್ಪ ಗರಂ ಮಸಾಲೆ ಹಾಕ್ಯಂತ ನೋಡ್ರಿ. ಈಗ ಇದನ್ನು ಮಿಕ್ಸ್ ಮಾಡ್ಬೇಕು ನೋಡ್ರಿ. ಮಸಾಲೆ ರೆಡಿ ಆಗೈತಿ. ಗ್ಯಾಸ್ ಹರ್ಸ್ಯಂತ ನೋಡ್ರಿ. ನಾ ಇದಕ್ಕೆ ಅರ್ಶಿನ ಪುಡಿ ಹಾಕಿಲ್ರಿ, ನೀವು ಬೇಕಂದ್ರೆ ಹಾಕ್ಯಬೋದ್ರಿ. ನೋಡ್ರಿ, ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಯಂತ ನೋಡ್ರಿ. ಒಂದು ಸ್ವಲ್ಪ ಸೋಡಾ ಹಾಕ್ಯಂತೇನೆ ರೀ. ಇದ್ರ ಮ್ಯಾಗ ಒಂದು ಸ್ವಲ್ಪ ಸೋಡಾದ ಮ್ಯಾಗ ನೀರು ಹಾಕ್ಯಬೇಕ್ರಿ, ಅಂದ್ರೆ ಲಘು ಕರಗ್ತೈತೆ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂತೇನೆ ನೋಡ್ರಿ. ಈಗ ಮಸಾಲೆ ರೆಡಿ ಮಾಡಿದ್ವಲ್ರಿ, ಮಸಾಲೆ ಹಾಕ್ಯಂತೇನೆ ನೋಡ್ರಿ. ನೋಡ್ರಿ, ಮಸಾಲೆ ಹಾಕ್ಯಂಡನಿ. ಈಗ ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಯಂತೇನೆ ನೋಡ್ರಿ. ಆಗ ಹೊರ ಮುಂದೆ ಮಸಾಲೆ ಹುರ್ಕನ ಮುಂದೆ ಒಂದು ಸ್ವಲ್ಪ ಹಾಕಿದ್ರಿ, ಈಗ ಒಂದು ಸ್ವಲ್ಪ ಹಾಕ್ಯಂತೇನೆ ನೋಡ್ರಿ. ಈಗ ಇದನ್ನು ಸವಾನ್ಯಾಗ ಮಿಕ್ಸ್ ಮಾಡ್ಕೊಬೇಕ್ರಿ. ನೋಡ್ರಿ, ಈಗ ಒಂದು ಸ್ವಲ್ಪ ಜೀರಿಗೆ ಹಾಕ್ಯಂತ ನೋಡ್ರಿ. ಕೈಲಿ ತಿಕ್ಕೊಂಡ್ರಿ ಜೀರಿಗೆ ಹಾಕ್ಯಂತ ನೋಡ್ರಿ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಯಂತೇನೆ ರೀ. ನೋಡ್ರಿ, ಹಿಟ್ಟು ಈಗ ರೆಡಿ ಆಗೈತ್ರಿ. ಇಷ್ಟು ಹದ ಇರ್ಬೇಕು ನೋಡ್ರಿ. ಈಗ ಮಸಾಲೆ ಪಡ್ಡು ಮಾಡಕ್ಕೆ ಇಷ್ಟು ಹಿಟ್ಟು ರೆಡಿ ಆಗೈತ್ರಿ. ಈಗ ಹಂಚ್ಕಾಯಿ ಕಟ್ಕೊಂತೇನೆ ರೀ. ಒಂದು ಸ್ವಲ್ಪ ಸಕ್ಕರೆ ಹಾಕ್ಯಂತೇನೆ ನೋಡ್ರಿ ಕಲರ್ಗೆ. ಈಗ ಇದನ್ನು ಸಾವನ್ಯಾಗ ಮಿಕ್ಸ್ ಮಾಡ್ಕೊಂತೇನೆ ರೀ. ನೋಡ್ರಿ, ಈಗ ಎಣ್ಣೆ ಕಾದೈತಿ, ಹಂಚ್ ಕಾದೈತಿ. ಈಗ ಪಡ್ಡಿಂದ ಹಾಕ್ಯಂತೇನೆ ನೋಡ್ರಿ. ಒಟ್ಟು ಕೈಯಾಡಿ ಕೈಯಾಡಿ ಹಾಕ್ಯಬೇಕ್ರಿ ಇದನ್ನ. ಉರಿನ ಮೀಡಿಯಮ್ ಇಡ್ಬೇಕ್ರಿ, ತೀರ ಜೋರು ಇಡಬಾರ್ದು.
ಇದ್ರ ಮ್ಯಾಗ ಮುಚ್ಬೇಕು ನೋಡ್ರಿ. ಇವು ಈಗ ಬೆಂದವು, ಎಷ್ಟು ಚಂದ ಉಬ್ಬಿ ಬಂದವು ನೋಡ್ರಿ. ಈಗ ಹೊಳ್ಸಿಕ್ಯಂತ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಬಂದ ನೋಡ್ರಿ. ಈಗ ಬೆಂದವು. ಈಗ ಹೊಳ್ಳಿಷ್ಟು ನೋಡಿದ್ರೆ ನೋಡ್ರಿ, ಈ ಕಡೆನೂ ಮಸ್ತ್ ಬೆಂದವು ನೋಡ್ರಿ. ನೋಡ್ರಿ ಇವು ಬೆಂದವು, ತಕ್ಕಂತೀನಿ ನೋಡ್ರಿ. ಈ ಥರ ಒಂದು ದಬ್ಬಣಿದ್ರೆ ದಬ್ಬಣಲ್ಲಿ ತೆಗಿಬೋದು ರೀ, ಇಲ್ಲಕ್ರ ಸ್ಪೂನಲ್ಲಿ ತೆಗಿಬೋದು ರೀ. ನೋಡ್ರಿ ಈಗ ಇನ್ನೊಮ್ಮೆ ಎಣ್ಣೆ ಹಾಕಿ ಈಗ ಹಾಕ್ಯಂತ ನೋಡ್ರಿ. ನಿಮ್ಮ ಕೈಯಾಡಿ ಕೈಯಾಡಿ ಹಾಕ್ಯಬೇಕ್ರಿ. ಫುಲ್ ಹಾಕ್ಬಾರ್ದ್ರಿ, ಒಂದು ಸ್ವಲ್ಪ ಕಮ್ಮಿನ ಹಾಕ್ಬೇಕು, ಅಂದ್ರೆ ಉಬ್ಬಿ ಬರ್ತಾವ್ರಿ. ಈಗ ಮತ್ತೆ ಮುಚ್ಚಿಬಿಡ್ತಾನೆ ನೋಡ್ರಿ. ಉರಿ ಮೀಡಿಯಮ್ ಇಡ್ಬೇಕ್ರಿ. ನೋಡ್ರಿ ಈಗ ರೆಡಿ ಆಗ್ಯಾವು, ಹೊಳಿಸಿಕ್ಕೆಂತ ನೋಡ್ರಿ. ಎಣ್ಣೆ ಸವಾನ್ಯಾಗ ಹಚ್ಬಿಟ್ರೆ ಒಟ್ಟು ಹತ್ಕೊಳಲ್ಲ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತವೆ. ಈ ಥರ ಮಾಡಿಕೊಟ್ರೆ ಮಕ್ಳು ಇಷ್ಟಪಟ್ಕೊಂಡು ತಿಂತಾರೆ. ಚಟ್ನಿ ಬೇಡ ಏನು ಬೇಡ, ಅಷ್ಟು ಟೇಸ್ಟ್ ಇರ್ತಾವೆ. ನೀವು ಇದೇ ಥರ ಮನ್ಯಾಗ ಟ್ರೈ ಮಾಡಿರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ರಿ ಇವು ಬೆಂದವು, ಈಗ ತಕ್ಕಂತ ನೋಡ್ರಿ. ನೋಡ್ರಿ ಇದೇ ಥರ ಓಸು ಬೆಂದವ್ರಿ. ಮ್ಯಾಗ ತಾಟ ಮುಚ್ಚಿರ್ತೇವಲ್ರಿ, ಉಗಿ ಬೆಂದಿರ್ತಾವ್ರಿ ಅವು. ಹೊಳೆಸಿ ಹಾಕಿಂದ ಮತ್ತೊಂದು ಸ್ವಲ್ಪ ಹೊತ್ತು ಬಿಟ್ಟಿರ್ತೇವಲ್ಲ, ಆವಾಗ ಬೆಂದಿರ್ತಾವ್ರಿ. ಈಗ ನೋಡ್ರಿ ಮಸ್ತ ಬೆಂದವು, ತೆಗಿತೀನಿ ನೋಡ್ರಿ. ನೋಡ್ರಿ ಈಗ ಇದೇ ಥರ ಉಳ್ಕಿದ್ದು ಮಾಡ್ಕೊಂಬರ್ತೀನಿ ರೀ. ನೋಡಿರಿ, ನಾ ತೊಗೊಂಡು ಹಿಟ್ಟಿನ್ಯಾಗ ಇಷ್ಟು ಮಸಾಲೆ ಪಡ್ಡಾಗ್ಯಾವ ನೋಡಿರಿ. ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವು. ನೀವು ಇದೇ ಥರ ಮನ್ಯಾಗ ಟ್ರೈ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ ರೀ. ಒಳಗೂ ಬೆಂದಿರ್ತಾವೆ ರೀ ಅವು. ಈರುಳ್ಳಿನ ಬೇಯಿಸಿದ್ದು ಹಾಕಿರ್ತೇವೆ ನೋಡಿರಿ, ಹೆಂಗೆ ಬಬಲ್ಸ್ ಕಾಣಂಗೆ ಹಂಗೆ ಹೋಲ್ಸ್ ಹೋಲ್ಸ್ ಹೆಂಗೆ ಕಾಣ್ತಾವೆ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಇರ್ತಾವೆ ರೀ. ನೀವು ಇದೇ ಥರ ಮನ್ಯಾಗ ಟ್ರೈ ಮಾಡಿರಿ. ನಾ ಮಾಡಿದ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೆ ನಮಸ್ಕಾರ ರೀ.